ಇವತ್ತಿನ ವಿಡಿಯೋದಲ್ಲಿ Granite ಚೌಕಟ್ಟು ಬಗ್ಗೆ ಒಂದು ಚಿಕ್ಕ ಮಾಹಿತಿನ ಹಂಚ್ಕೊಳ್ತೇನೆ. ನೀವು ಬಾತ್ರೂಮ್ಸಿಗೆಲ್ಲ ಈ ರೀತಿ Granite ಚೌಕಟ್ಟು ಮಾಡಿಸೇ ಇರ್ತೀರ. ಬಟ್ ಇದನ್ನು ಮಾಡಿಸಿದಾಗ ಇದನ್ನು ಇನ್ಸ್ಟಾಲೇಷನ್ನು ಏನು ಗೋಡೆಗೆ ಇದನ್ನು ಬಿಗಿಯಾಗಿ ಹಿಡಿದಿಟ್ಕೊಳ್ಳುತ್ತೋ, ಇಲ್ಲಿ ಸಿಮೆಂಟನ್ನು ಬಳಸಬೇಡಿ. ಸಿಮೆಂಟ್ ಜಾಗದಲ್ಲಿ ಈ ರೀತಿ ಟೈಲ್ಸ್ adhesive ಸಿಗುತ್ತೆ ನಿಮಗೆ. ಇದು ಸೆವೆನ್ ಸ್ಟಾರ್ ಇರುವಂಥದ್ದು adhesive, seven star strength ಇರುವಂಥದ್ದು. Three star, five star, seven star ಅಂತ ಬರುತ್ತೆ. ಸೆವೆನ್ ಸ್ಟಾರನ್ನು ಯೂಸ್ ಮಾಡಿ. ಇದನ್ನು ನೀವು ಬಳಸೋದ್ರಿಂದ ಏನಾಗುತ್ತೆ, ಫಿನಿಶಿಂಗ್ ಎಲ್ಲ ಆಗಿ ಇದ್ರ ಮೇಲೆ ವಾಲ್ ಕೇರ್ ಆಗಿ ಯೂಸ್ ಮಾಡ್ತಾ ಹೋದಾಗ ಡೇ ಟು ಡೇ ಲೈಫಲ್ಲಿ ನೀವು ಡೋರ್ ಶಟರ್ ಹಾಕು ತೆಗೆದು ಈ ರೀತಿ day to day life use ಮಾಡಿದಾಗ ಗ್ರಾನೈಟ್ಗೆ ಹಾಗೂ ಇಲ್ಲಿ ವಾಲ್ ಕೇರ್ಗೆ ಸಣ್ಣದಾಗಿ ಕ್ರ್ಯಾಕ್ ಬೀಳುವಂಥ ಸಾಧ್ಯತೆಗಳು ಹೆಚ್ಚಾನೆಚ್ಚಿರುತ್ತೆ. ಸೊ ಆ ಕಾರಣ ಸಿಮೆಂಟನ್ನು ಬಳಸಬೇಡಿ. ಸಿಮೆಂಟಿನ ಜಾಗದಲ್ಲಿ ಈ ರೀತಿ ಟೈಲ್ಸ್ ಅಡೆಸಿವನ್ನು ನೀವು ಬಳಸಿದ್ದೇ ಆದಲ್ಲಿ ನಿಮಗೆ ಆ ರೀತಿ ತೊಂದರೆಗಳು ಇರುವುದಿಲ್ಲ. ಆಮೇಲೆ ಇದ್ರದ್ದು ನಿಮ್ಗೆ ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ, ನೀವು ಟೈಲ್ಸ್ adhesive ಬಳಸೋದ್ರಿಂದ ಇದಕ್ಕೆ ಯಾವುದೇ ರೀತಿ ಕ್ಯೂರಿಂಗ್ ಕೂಡ ಅವಶ್ಯಕತೆ ಇರುವುದಿಲ್ಲ. ನಿಮಗೆ ಒನ್ ಟೈಮು ಸ್ವಲ್ಪ ಖರ್ಚಾಗುತ್ತೆ, ಬಟ್ ನಿಮಗೆ ವರ್ಕ್ ಲೈಫ್ ಟೈಮ್ ಆಗೋಗುತ್ತೆ. ಈ ರೀತಿ ಚಿಕ್ಕ ಪುಟ್ಟ ವಿಷಯಗಳನ್ನು ನಾವು ಇಂಪ್ಲಿಮೆಂಟ್ ಮಾಡೋದ್ರಿಂದ ಮುಂದೆ ಆಗೋ ಎಷ್ಟೊಂದು ಖರ್ಚುಗಳನ್ನು ತಡಿಬಹುದು. ಧನ್ಯವಾದಗಳು.